ನಾವು ಟ್ವೆಲ್ ಪರ್ಸೆಂಟ್ ಕೊಡಬೇಕು, eighty two per eighty eight percent ಅಲ್ಲಿಂದ ಬರುತ್ತೆ. ಪ್ರಪೋಸಲ್ ಕಳಿಸಿದ್ದೇವೆ. ಅದೇನಂತಂದ್ರೆ ಯಾವುದೇ ಒಂದು ಹಾಸ್ಪಿಟಲ್ ಆಗಬೇಕಂದ್ರೆ ನಂಬರ್ಸ್ ಬೇಕು. But by next year I think so will have this. ಅಲ್ಲ, ಸಬ್ಸ್ಟ್ಯಾನ್ಷಿಯಲ್ ಬೇಕು ಅವರಿಗೆ. ಫಿಫ್ಟಿ ಬೆಡ್ ಹಾಸ್ಪಿಟಲ್ ಆಗಬೇಕು, ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಆಗಬೇಕು, ಕ್ರೈಟೀರಿಯಾ ಬೇಕು. ಸೊ ಡೆಫಿನೆಟ್ಲಿ ಮಾಡ್ತೀವಿ. ಸಾಹೇಬ್ರು ನೋಡಿ ಸರ್, ಅವ್ರು ಏನು ಬೇಕಾದ್ ಮಾತನಾಡ್ಬೋದು. ಇದು ಪ್ಯಾನ್ ಇಂಡಿಯಾ ಇಶ್ಯೂ ಆಗೋದಿಲ್ಲ. ಈಗ ಈಶ್ವರಪ್ಪನವ್ರು ಹೇಳಿದ್ದು ಪ್ಯಾನ್ ಇಂಡಿಯಾ ವಿಷಯ ಆಗೋದಿಲ್ಲ. ನೀವು ನಮ್ಮನ್ನೇ ಪ್ರಶ್ನೆ ಕೇಳ್ತೀರಿ, ಬಿ ಜೆ ಪಿ ಇದ್ರ ಬಗ್ಗೆ ಉತ್ತರ ಕೊಡೋದಿಲ್ಲ. ಎಲ್ಲ ಬಿ ಜೆ ಪಿ ಕೇಳ್ರಿ ಉತ್ತರ, ಎಲ್ಲ ಬಿ ಜೆ ಪಿ ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಏನು ಹೇಳ್ತಾರೆ ಕೇಳ್ರಿ, ಉತ್ತರಗಳು ಕೇಳ್ರಿ, ಕೊಡೋದಿಲ್ಲ. ಈಗ ಉತ್ತರ ಕೊಡ್ಬೇಕು ಒಂದೇ ಒಂದು, ಪ್ರಧಾನಮಂತ್ರಿಯವ್ರು ಮಾತಾಡೋದು ಬಿಟ್ಟರೆ ಬೇರೆ ಯಾರು ಮಾತಾಡೋದಿಲ್ಲ. ಎಲೆಕ್ಷನ್ ಮುಗಿಯವರಿಗೆ ಯಾರು ಉತ್ತರಕ್ಕೆ ಸಿಗಲ್ಲ, ನಿಮಗೆ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಕೊಟ್ಟರೆ ಆ ಉತ್ತರ ಬರೀ ನಮ್ಮ ವಿರುದ್ಧನೇ ಇರ್ತವೆ. ಯಾವುದೇ ಬಿ ಜೆ ಪಿಯ ಮುಖಂಡರುಗಳು ಉತ್ತರ ಕೊಡೋಕಲ್ಲಿಗೆ ಬರೇ ಕಾಂಗ್ರೆಸ್ ವಿರುದ್ಧನೇ ಉತ್ತರ ಇರ್ತವೆ ಹೊರತು ಅಥವಾ ಬಿ ಜೆ ಪಿ ಪರನೇ ಇರ್ತವೆ. ಇಶ್ಯೂಸ್ ಬಗ್ಗೆ ಯಾರು ಮಾತನಾಡೋದಿಲ್ಲ. ಕೇಳಿ, ಇಶ್ಯೂಸ್ ಬಗ್ಗೆ ಮಾತನಾಡಿಲ್ಲ. ಇವತ್ತು ಐವತ್ತಾರು ರೂಪಾಯಿ ಐವತ್ತಾರು ರೂಪಾಯಿ ಇರ್ತಕ್ಕಂಥ ಒನ್ ಡಾಲರು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿಯಲ್ಲಿ ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಇದ್ರ ಬಗ್ಗೆ ಉತ್ತರ ಕೊಡಕ್ಕೆ ಹೇಳಿ, ಒಬ್ಬರು ಉತ್ತರಕ್ಕೆ ಬರಂಗಿಲ್ಲ, ಚರ್ಚೆಗೆ ಬರಂಗಿಲ್ಲ. ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು, ಇವತ್ತು ನೂರ ಅರವತ್ತೈದು ಲಕ್ಷ ಕೋಟಿ ಜಾಸ್ತಿ ಸಾಲ ಆಗಿದೆ. ಚರ್ಚೆಗೆ ಬರ್ರಿ, ಒಬ್ಬರು ಬರೋದಿಲ್ಲ. ನೂರು ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿ ನಾವೆಲ್ಲ ಟಿಕೆಟ್ ತೊಗೊಂಡು ಕೂತ್ಕೊಂಡಿದ್ವಿ. ನಮ್ಮ ನಮ್ಮ ತಂಗಿ ಯಾವಾಗಲೇ ಬುಲೆಟ್ ಟ್ರೈನಿಗೆ ಬರ್ತದೆ ಟಿಕೆಟ್ ಎಲ್ಲೈತೆ, ಬುಲೆಟ್ ಟ್ರೈನ್ ಎಲ್ಲೈತೆ? ನೂರು ಸ್ಮಾರ್ಟ್ ಸಿಟಿ ಅಂತಂದ್ರೆ ಎಲ್ಲೈತೆ? ಕೋವಿಡ್ನಲ್ಲಿ ಎಷ್ಟು ಜನ ತೀರೋದ್ರು ಅದ್ರ ಬಗ್ಗೆ ಚರ್ಚೆ ಇದೆಯಾ? ನಲವತ್ತೈದು ಲಕ್ಷ ಜನ ಜೀವ ಕಳ್ಕೊಂಡ್ರೆ ಅದ್ರ ಬಗ್ಗೆ ಚರ್ಚೆ ಇದೆಯಾ? ಅಲ್ಲಿ ಇರ್ತಕ್ಕ ಡಬ್ಲ್ಯೂ ಎಚ್ ಇರ್ತಕ್ಕಂಥ ರಿಪೋರ್ಟು ಫಾರ್ಟಿ ಫೈವ್ ಲ್ಯಾಕ್ಸ್ ಇದೆ, ಕೇಂದ್ರದ ರಿಪೋರ್ಟ್ ನಾಲ್ಕೂವರೆ ಲಕ್ಷ ಇದೆ. ಈಗ ಹಂಗರ್ ಹಂಗರ್ ಇಂಡೆಕ್ಸ್ನಲ್ಲಿ ನಾವು ನೂರ ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಎರಡೂವರೆ ಕೋಟಿ ಜನ ಕಳೆದ ಹತ್ತು ವರ್ಷದ ಎರಡೂವರೆ ಕೋಟಿ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೊರದೇಶಕ್ಕೆ ಹೋಗಿ ಸಿಟಿಸನ್ಶಿಪ್ ತೊಗೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಯಾವ್ದ್ರ ಬಗ್ಗೆ ಚರ್ಚೆ ಇದೆ? ಈಗ ಅವ್ರಿಗೆ ಏನಂದ್ರೆ ಪಬ್ಲಿಸಿಟಿ ಸಿಗುತ್ತೆ ಅನ್ನೋದಕ್ಕೆ ಒಂದಿದೆ. ಈಗೇನಾಗಿದೆ, ಬಹುತೇಕ ಬಹಳಷ್ಟು ಬಿಜೆಪಿಯ ಮುಖಂಡರುಗಳು ಈ ತರ ತರಾತುರಿಯಲ್ಲಿ ಮಾತನಾಡೋದು, ಪಬ್ಲಿಕ್ ಕನ್ಸಂಪ್ಷನ್ಗೆ, ಪಬ್ಲಿಸಿಟಿ ಕನ್ಸಂಪ್ಷನ್ಗೆ ಇದು ಯಾವಾಗಲೂ ಮಾತನಾಡ್ತಾರೆ. ಕೆಲವರು ಮುಸ್ಲಿಂ ವಿರುದ್ಧ ಮಾತನಾಡ್ತಕ್ಕಂಥದ್ದು, ಕೆಲವರು ಪಾಕಿಸ್ತಾನ ಮಾತನಾಡೋದು, ಅಫ್ಘಾನಿಸ್ತಾನ ಮಾತನಾಡ್ತಕ್ಕಂಥದ್ದು. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಹೇಳಿದ್ರಲ್ಲ, ಕರ್ನಾಟಕ ರಾಜ್ಯದ ಸರ್ಕಾರ ಅಫ್ಘಾನಿಸ್ತಾನ ತಾಲಿಬಾನಿಗೆ ಹೋಲಿಸ್ತಾರೆ, ಅದ್ರ ಬಗ್ಗೆ ಖಂಡನೆ ಇಲ್ಲ. ಯಾವ ಬಿ ಜೆ ಪಿ ಮುಖಂಡರಾಗಿರ್ಲಿ, ಯಾರ ಬಿ ಜೆ ಪಿ ಶಾಸಕರುಗಳಾಗಿರ್ಲಿ, ಒಬ್ಬರು ಖಂಡನೆ ಮಾಡಂಗಿಲ್ಲ. ನಿಮ್ಮ ಪ್ರಶ್ನೆಗೆ ಸಿಗದೇ ಇಲ್ಲ ಅವರು. ಕಾಂಗ್ರೆಸ್ ವಿರುದ್ಧ ಇದ್ರೆ ಟಕ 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 ಬಂದ್ಬಿಡ್ತಾರೆ. ಬರಗಾಲವರೆಗೆ ಇಲ್ಲಿವರೆಗೆ ರಿಲೀಫ್ ಸಿಕ್ಕಿಲ್ಲ. ಕೇಂದ್ರ ಕೇಂದ್ರದ ಟೀಮ್ ಕೂಡ ಬಂದು ಹೋಗಿದೆ. ಮಾನ್ಯ ಪ್ರಧಾನಮಂತ್ರಿ ಕೂಡ ಬೆಂಗಳೂರಿಗೆ ಬಂದು ಮೊನ್ನೆ ಭಾಷಣ ಮಾಡಿ ಹೋಗಿದ್ದಾರೆ. ನಾವು ಕೂಡ ಅಲ್ಲಿ ಹೋಗಿ ಒತ್ತಡವನ್ನು ತಂದಿದ್ದೀವಿ. ನಮ್ಮ ತೆರಿಗೆ ದುಡ್ಡು ಜೊತೆಗೆ ಅತ್ಯಂತ ಭೀಕರ ಬರಗ ಬರಗಾಲ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಸಚಿವರುಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಇರ್ಬೋದು, ಆರ್ ಡಿ ಪಿ ಆರ್ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಇರ್ಬೋದು, ಅದ್ರ ಜೊತೆಗೆ ಚಲುವರಾಯ ಸ್ವಾಮಿ ಆಗಿರ್ಬೋದು, ಆಮೇಲೆ ನಮ್ಮ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇರ್ಬೋದು, ಎಲ್ಲರೂ ಪ್ರತಿ ಸಲ ಮೂರು ಮೂರು ನಾಲ್ಕು ನಾಲ್ಕು ಸಲ ಹೋದ್ರು ಕೂಡ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಮೊನ್ನೆ ತಾನು ಅಪಾಯಿಂಟ್ಮೆಂಟ್ ಕೊಟ್ಟರೆ ಅಪಾಯಿಂಟ್ಮೆಂಟ್ ಆದಮೇಲೆ ನಾವು ನೋಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಇಲ್ಲಿವರೆಗೆ ಒಂದು ರೂಪಾಯಿನೂ ಬಂದಿಲ್ಲ.
ಅದು ನಮ್ಮದು ಕೊಟ್ಟಿದ್ದೀವಿ ನಾವು.
ಅರ್ಧಂಬರ್ಧ ಆಗಿದೆ.
ಎರಡು ಸಾವಿರ ರೂಪಾಯಿ ನನಗೆ ಸುಮಾರು ಇಪ್ಪತ್ತಾರು ಲಕ್ಷ ಅಕೌಂಟಿಗೆ ದುಡ್ಡು ಮುಟ್ಸಾಗಿದೆ. ಇನ್ನು ಮೂರ್ನಾಲ್ಕು ಲಕ್ಷ ಅಕೌಂಟಿಗಿತ್ತು ಹೇಳಿದ್ದಾರೆ, ಸಚಿವರು ಕೂಡ ಹೇಳಿದ್ದಾರೆ, ಮುಟ್ಟಿರ್ಬೋದು ಕೂಡ ಕೂಡ ಕೊಟ್ಟಿದ್ದಾರೆ. ನಮ್ಮ ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಯಾವ್ದು ಹೇಳಿದ್ದೀವಿ, ನೀವು ಹಿಂದೆನೂ ತೆಗೆದು ನೋಡಿದ್ರೆ ಇವತ್ತು ತೆಗೆದು ನೋಡಿದ್ರೆ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಯಾವ ಕಾರ್ಯಕ್ರಮ ಮಾಡಿದ್ದೀವಿ, ನಮ್ಮ ಸರ್ಕಾರ ಅವಧಿಯಲ್ಲಿ ಆ ಕಾರ್ಯಕ್ರಮನ ಅನುಷ್ಠಾನಕ್ಕೂ ತಂದಿದ್ದೀವಿ. ನಮ್ಮ ಕರ್ ನಮ್ಮ ಸರ್ಕಾರ ಇರೋವರೆಗೆ ಆ ಕಾರ್ಯಕ್ರಮ ಮುಂದೆನೂ ಒರೆಸಿದ್ದೀವಿ. ಈ ಕಾರ್ಯಕ್ರಮ ಐದು ಗ್ಯಾರಂಟಿ ಸಂಪೂರ್ಣ ನಮ್ಮ ಐದು ವರ್ಷದ ಅವಧಿ ಇರ್ತಕ್ಕಂಥ ಸರ್ಕಾರ ಐದು ವರ್ಷವರೆಗೂ ಎಲ್ಲರಿಗೂ ತಪ್ಪದ ಐದು ಗ್ಯಾರಂಟಿಗಳನ್ನ ಮನೆಗೆ ಮುಟ್ಟಿಸ್ತೀವಿ ನಾವು.
ನಿಮ್ಮನ್ನು ಒಂದು ನಿಮಿಷ ಕೇಳೋದು
ಅಲ್ಲ, ನಮ್ಮನ್ನು ಕೇಳೇ ಕೇಳ್ತಾರೆ, ಇಲ್ಲ ಅಂತಲ್ಲ, ಬಟ್ ಅದಕ್ಕೆ ನಮ್ಮ ಅಭಿಪ್ರಾಯನ ಮಂಡಿಸ್ತೀವಿ, ಹೈಕಮಾಂಡ್ಗೆ ಮಂಡಿಸ್ತೀವಿ, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮಂಡಿಸ್ತೀವಿ, ಸಿದ್ದರಾಮಯ್ಯ ಸಾಹೇಬ್ರಿಗೂ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮಂಡಿಸ್ತೀವಿ, ಅಲ್ಲಿ ಎ ಐ ಸಿ ಸಿನಲ್ಲಿರ್ತಕ್ಕಂಥ ಜನರಲ್ ಸೆಕ್ರೆಟರಿಗಳು ಇರ್ಬೋದು, ವೇಣುಗೋಪಾಲ್ ಸಾಹೇಬ್ರು ಇರ್ಬೋದು, ಎಲ್ಲರಿಗೂ ಮಂಡಿಸ್ತೀವಿ. ಎಲ್ಲರ ಅಭಿಪ್ರಾಯಗಳನ್ನ ಕ್ರೋಢೀಕರಣ ಮಾಡಿ ಒಂದು ನಿರ್ಣಯಕ್ಕೆ ಪ್ರಕಾಶ ಪಕ್ಷ ಬರುತ್ತೆ.
ಸರ್, ಎರಡು ಜಿಲ್ಲೆಗಳಲ್ಲಿ ನಾಯಕರು ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತಾರೆ. ಯಾಕೆಂದ್ರೆ ಕಳೆದ ಬಾರಿ ಉಪಚುನಾವಣೆಯಲ್ಲಿ ಉಗ್ರಪ್ಪ ಅವರು ಮೂರುವರೆ ಲಕ್ಷದಿಂದ ಗೆದ್ದು ತದನಂತರ ಐವತ್ತು ಸಾವಿರಗಳಿಂದ ಸೋತರು. ಮತ್ತೆ ಅದು ಎಚ್ಚೆತ್ಕೊಂಡು ಈ ಬಾರಿ ಏನಾದರೂ ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತಾರೆ, ಮತ್ತೆ ಇದೇ ರೀತಿಯಲ್ಲಿ ಮೂರು ನಾಲ್ಕು ಗುಂಪುಗಾರಿಕೆಯಿಂದ ಚುನಾವಣೆ ಮಾಡ್ತಾರೆ.
ಅಲ್ಲ, ಈಗ ನೋಡಿ, ಉಗ್ರಪ್ಪ ಸಾಹೇಬರು ಸೋಲಿ ಕಾರಣ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿಲ್ಲ ಅಂತಲ್ಲ, ಆ ಟ್ರೆಂಡ್ ಆ ರೀತಿ ಸೆಟ್ ಆಯ್ತು. ಅವಾಗ ನಿಮ್ಗೆ ಗೊತ್ತದ, ಆಲ್ ಓವರ್ ಇಂಡಿಯಾ ಯಾಕೋಸ್ಕರ ಟ್ರೆಂಡ್ ಸೆಟ್ ಆಯಿತು? ಆ ಒಂದು ಪುಲ್ವಾಮಾ ಅಟ್ಯಾಕ್ ಆಯಿತು. ಆ ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಇಡೀ ದೇಶಕ್ಕೆ ಮೋದಿ ಸಾಹೇಬರು ಬಂದು ಸೈನಿಕರ ಮೇಲೆ ಓಟು ಕೊಡಿ ಅಂತ ಕೇಳಿರ್ತಕ್ಕಂಥ ನಿದರ್ಶನಗಳಿದಾವೆ. ಅದ್ರ ಬಗ್ಗೆ ಚರ್ಚೆ ಬೇಡ. ಅದಾದ್ಮೇಲೆ ಏನಾಯ್ತು ಅದ್ರ ಬಗ್ಗೆ ಚರ್ಚೆನೇ ಇಲ್ಲ.
ಆಯ್ತು ಸಂತೋಷ್, ಈ ಸಾರಿ ಚುನಾವಣೆ
ಅಲ್ಲ ಮುಗಿಸ್ತೇನೆ ಸರ್, ಅಲ್ಲ ಮುಗಿಸ್ತೇನೆ. ಆ ಒಂದು ಮುನ್ನೂರು K G R D X ಹೆಂಗೆ ಈ ದೇಶದ ಒಳಗಡೆ ಬಂತು ಅದ್ರ ಬಗ್ಗೆ ಚರ್ಚೆ ಆಗಲಿಲ್ಲ. ಆ ವ್ಯಾನ್ ಅಲ್ಲೇ ಮೂರು ಮೂರು ದಿನ ವ್ಯಾನ್ ಅಲ್ಲೇ ತಿರುಗಾಡ್ತಾ ಇತ್ತು, ಆರ್ ಡಿ ಎಕ್ಸ್ ವ್ಯಾನು. ಅದ್ರ ಬಗ್ಗೆ ಇವತ್ತುವರೆಗೆ ಪತ್ತೆ ಹಚ್ಚಿಲ್ಲ. ಯಾವುದೇ ಕೇಂದ್ರ ಸರ್ಕಾರದ ಯಾವುದೇ ಒಂದು ಈ ಥರದ ಘಟನೆಗಳ ಬಗ್ಗೆ ಅದ್ರ ಬಗ್ಗೆ ಮುಂದೆ ಯಾವ್ದು ವಿಚಾರಣೆ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಇದ್ದೀವಿ. ಹಂಗಾಗಿ ಮತ್ತೆ ನಾವು ಸೋಲಿಗೆ ಕಾರಣ.
ಈ ಸರ್ವೆಗಳು ಹೇಳ್ತಾ ಇದಾವಲ್ಲ sir, four four hundred plus four hundred ಹೇಳ್ತಾ ಇದಾವೆ
sir, ಈ ಸಾರಿ
ಒಂದು ನಿಮಿಷ.
ಅಲ್ಲ ಸಂತೋಷ್,
ಹಾಂ, ಅಲ್ಲ, ಇಡೀ ಜಿಲ್ಲೆಯವ್ರು ಆಗ್ತಾರೆ, ಸ್ಥಳೀಯರ ಹೊರಗೆ ಯಾರೇ ಇಡೀ ಇಡೀ ಜಿಲ್ಲೆಗಿದ್ರೆ ಅಲ್ಲ.
ಜಿಲ್ಲೆರೇ
ಈಗ
ಅಲ್ಲ, ದೇಶದಲ್ಲಿ ಯಾರಾದ್ರೂ
ಅಲ್ಲಲ್ಲ, ಉಗ್ರಪ್ಪ ಸಾಹೇಬ್ರು ಕೂಡ ಮೋರಲೆಸ್ ಲೋಕಲ್ ಇದ್ದಂಗೆ. ಯಾಕಂದ್ರೆ ಅವ್ರು ಇಲ್ಲಿ ಬಂದು ಗೆದ್ದಾದ್ಮೇಲೆ ಲೋಕಲ್ ತಾನೆ. ಸೊ ನೀವು ಕೇಳಿರ್ತಕ್ಕಂಥ ಉದ್ದೇಶ ನಮ್ಮಲ್ಲಿ ಯಾರು ಅರ್ಜಿಗಳು ಹಾಕಿದ್ರೆ ಎಲ್ಲರೂ ಲೋಕಲ್ ಅವರೇ. ಈವನ್ ಉನ್ಕೋ ಇನ್ಕ್ಲೂಡಿಂಗ್ ಉಗ್ರಪ್ಪರು ಕೂಡ ಲೋಕಲ್ ಅಂತ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್. ಎನ್ ವೈ ಫ್ಯಾಮಿಲಿಯಿಂದ ಯಾರೋ ಅರ್ಜಿ ಹಾಕಿದ್ರು, ಎನ್ ವೈ ಫ್ಯಾಮಿಲಿಯಿಂದ
ಏನು ಸರ್? ನನಗೆ ಮಾಹಿತಿ ಇಲ್ಲ. ಗೋಪಾಲ್ ಕೃಷ್ಣ ಸಾಹೇಬ್ರ?
ಅಲ್ಲ, ಒಟ್ಟು ಅವ್ರ ಫ್ಯಾಮಿಲಿಯಿಂದ ಸರ್, ಎನ್ ವೈ ಫ್ಯಾಮಿಲಿಯಿಂದ.
ಅಲ್ಲ, ನನಗೆ ಮಾಹಿತಿ ಇಲ್ಲ, ನನಗೆ ಮಾಹಿತಿ ಇಲ್ಲ.
ಸರ್ ಈ ಸಾರಿ ಎಂ ಪಿ ಚುನಾವಣೆ ಹಿನ್ನಡೆ ಆಗ್ಬೋದಾ?
ಹಿನ್ನಡೆ ಇಲ್ಲ ರೀ. ಈಗ ಅದೇ ಪ್ರೊಜೆಕ್ಷನ್ ಇರೋದು ಅದೇ. ಈಗ ನಾವು ಅದೇ ಹೇಳ್ತಿರೋದು, ರಾಮ ಮಂದಿರ ಇಶ್ಯೂ ಇಪ್ಪತ್ತು ದಿನ ನಡೀತು. ಒಂಬತ್ತು ವರ್ಷ ರಾಮ ಮಂದಿರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲ. ಆ ಹೈ ಹೈ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥ ಜಾಗದಲ್ಲಿ ಕೂಡ ಮಂದಿರ ಕಟ್ಟಿಲ್ಲ. ಜನಕ್ಕೆ ಇನ್ನಾದ್ರೂ ಮಾಹಿತಿ ಇಲ್ಲ. ಅದು ಎಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು ಆ ಜಾಗದಲ್ಲಿ ಕೂಡ ರಾಮ ಮಂದಿರ ಕಟ್ಟಿಲ್ಲ. ಬೇರೆ ಜಾಗದಲ್ಲಿ ರಾಮ ಮಂದಿರನ ಕಟ್ಟಿದ್ದಾರೆ, ಅದು ಅರ್ಧ ಕಟ್ಟಿದ್ದಾರೆ. ಅದಕ್ಕೆ ಲಕ್ಷಾಂತರ ಲಕ್ಷಾಂತರ ಸಂಖ್ಯೆ ಜನ, ಅದು ಪಕ್ಷಾತೀತವಾಗಿರ್ಬೋದು, ವಿಭಿನ್ನ ವಿಭಿನ್ನವಾಗಿರ್ತಕ್ಕಂಥ ಜನರು ಅದಕ್ಕೆ ಇಟ್ಟಂಗಳಿ ಕಳಿಸಿರ್ತಕ್ಕಂಥ ಹಳೆಯ ಕಥೆನೂ ಇದಾವೆ. ಆ ಇಟ್ಟಂಗಳಿದ ಬಗ್ಗೆ ಇಲ್ಲಿವರೆಗೆ ಅಕೌಂಟ್ ಸಿಕ್ಕಿಲ್ಲ, ಅದ್ರ ಬಗ್ಗೆ ಚರ್ಚೆನೂ ಬೇಡ. ಆದರೆ ಪ್ರೊಜೆಕ್ಷನ್ ಹೆಂಗಿತ್ತಂತಂದ್ರೆ ಇವರೇ ಅದನ್ನು ಕಟ್ಟಿದ್ದಾರೆ, ಇವರಿಂದನೇ ಆಯಿತು ಅನ್ನೋಂಥ ಒಂದು ಬಿಂಬಿಸ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅವರು ಅದ್ರ ಮೇಲೆ ನಂಬಿಕೆ ಇರೋದೀಗ. ಅವರು ಮೋದಿ ಸಾಹೇಬರು ಸರ್ಕಾರ ಬಿ ಜೆ ಪಿಯವ್ರ ಮೇಲೆ ಅವ್ರ ಕಾರ್ಯಕ್ರಮ ಮೇಲೆ ನಂಬಿಕೆ ಇಲ್ಲ. ಈಗ ರಾಮ ಮಂದಿರನ್ನು ಕಟ್ಟಿದ್ದೀವಿ ನಾವು, ಹಿಂದೂವಾದಿಗಳು, ಹಿಂದೂ ಹಿಂದೂ ಮುಸ್ಲಿಂ ಅನ್ನೋ ಒಂದು ಪದ ಬಿಟ್ಟರೆ ಬೇರೆ ಏನಿದೆ, ಯಾವ ವಿಚಾರ ಮಾತನಾಡ್ತಾರೆ ಹೇಳ್ರಿ. ಇಲ್ಲಿರ್ತಕ್ಕಂಥ ಪಾರ್ಲಿಮೆಂಟ್ ಮೆಂಬರ್ ಕೂಡ ತಾವು ಕೇಳಿ, ಸರ್ ತಾವು ಡಿಮಾನಿಟೇಷನ್ ಬಗ್ಗೆ ಮಾತನಾಡ್ತೀರಾ, ಡಾಲರ್ ರುಪಿನ ಬಗ್ಗೆ ಮಾತನಾಡ್ತೀರಾ, ಅಥವಾ ಜಿ ಡಿ ಪಿ ಬಗ್ಗೆ ಮಾತನಾಡ್ತೀರಾ, ಬೇರೆ ದೇಶಕ್ಕೆ ನಮ್ಮ ಜಿ ಡಿ ಪಿ ಹೋಲ್ಸ್ಕೊಂಡು ಮಾತನಾಡ್ತೀರಾ, ಇವತ್ತು ಮೋಟರ್ ಸೈಕಲ್ ಸೇಲ್ಸ್ ಬಗ್ಗೆ ಮಾತನಾಡ್ತೀರಾ, ಕಾರ್ ಸೇಲ್ಸ್ ಬಗ್ಗೆ ಮಾತನಾಡ್ತೀರಾ, ಮೆಡಿಸಿನ್ಸ್ ಎಕ್ಸ್ಪೆನ್ಸಿವ್ ಬಗ್ಗೆ ಮಾತನಾಡ್ತೀರಾ, ಓವರ್ ಆಲ್ ಇನ್ಫ್ಲೇಷನ್ ಬಗ್ಗೆ ಮಾತನಾಡ್ತೀರಾ, ಎಷ್ಟು ಮನೆಗಳು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತನಾಡ್ತೀರಾ, ನೂರು ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡ್ತೀರಾ, ಬುಲೆಟ್ ಟ್ರೈನ್ಗಳ ಬಗ್ಗೆ ಮಾತನಾಡ್ತೀರಾ, ಏನ್ ಮಾತನಾಡ್ತಾರೆ? ಅವ್ರು ಹೇಳಿರ್ತಕ್ಕಂಥ ಯಾವ್ದು ವಿಷಯಕ್ಕೂ ಇವತ್ತು ಅದ್ರ ಬಗ್ಗೆ ಉತ್ತರ ಇಲ್ಲ. ಹೇಳೋದು ಹಿಂಗೆ ಆರ್ಕೆ ಉತ್ತರಗಳು ಹೇಳಿ ಹೋಗ್ತಾರೆ.
ಲಾಸ್ಟ್ ಟೆನ್ ಇಯರ್ಸ್ ಇಂದ ಇವ್ರು ರಾಮ ಮಂದಿರ ಇಶ್ಯೂ
ಅಲ್ರಿ, ಪ್ರೊಜೆಕ್ಷನ್ ಇರ್ತಕ್ಕಂಥದ್ದು ಈಗ ಗುರ್ತಿದೆ ನೋಡಿ, ದಯಮಾಡಿ ಟಿವಿ ಮುಖಾಂತರ ಪ್ರೊಜೆಕ್ಷನ್ ಆಗೋದು ನಿಮಗೆ ಗುರ್ತೈತದು. ಕಾಂಗ್ರೆಸ್ನವ್ರು ಮಾಡ್ಬೇಕು, ಕಾಂಗ್ರೆಸ್ನವ್ರು ಮಾಡ್ಬೇಕು, ಯಾರು ಮಾಡ್ಬೇಕು ಅದಕ್ಕೆ ಹೇಳ್ತಾರದು. ಮಾಧ್ಯಮದವರಿಗೆ ಮೋದಿ ಸಾಹೇಬರು ಮನವಿ ಮಾಡ್ತಾ ಇದೀವಿ, ನೀವೇನು ಟಿ ವಿ ಸ್ಪೇಸ್ ತಗೊಳ್ತೀರಿ, ಒಂದು ಕಾನೂನು ತರ್ರಿ. ಮೋದಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ, ನೀವು ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಇರ್ತಕ್ಕಂಥವ್ರು, ನೀವು ಕಡ್ಡಾಯವಾಗಿ ಎಲ್ಲರ ಟಿ ವಿ ಚಾನಲ್ ಅವರುಗಳಿಗೆ ಫಿಫ್ಟಿ ಪರ್ಸೆಂಟ್ ಅಪೋಸಿಷನ್ ಕೊಡ್ರಪ್ಪ, ಫಿಫ್ಟಿ ಪರ್ಸೆಂಟ್ ನಮಗೆ ಕೊಡ್ರಿ ಅಂತ ಹೇಳಿದ್ರೆ ನಾವು ಮಾತಾಡ್ತೀವಿ. ಅವಾಗ ನಮ್ಮ ನಾವು ಮಾತಾಡಿ ಜನಕ್ಕೆ ಗುರ್ತಾಗುತ್ತೆ. ಇಪ್ಪತ್ನಾಲ್ಕು ತಾಸು ಮೋದಿ ಸಾಹೇಬ್ರಿಗೆ ತೋರಿಸಿದ್ರೆ ನಾವು ಮಾತಾಡಿದಲ್ಲಿ ಗುರ್ತಾಗುತ್ತೆ. ಮಾತಾಡಿದೀವಿ
ಕಾಂಗ್ರೆಸ್ ಮೇಲೆ ದೇಶ ವಿಜ್ಞಾನ ಮಾಡಕ ಇದ್ದಾರೆ ಅಂತ.
ಅಲ್ಲ, ಅವ್ರು ಹಂಗೆ ಹೇಳದ್ರಿ. ಡಿ ಕೆ ಸುರೇಶ್ ಅವ್ರು ಹೇಳಿರ್ತಕ್ಕಂಥ ಹಿನ್ನೆಲೆ ನಮ್ಮ ತೆರಿಗೆಗಳು ಬರ್ತಿಲ್ಲ, ಹಂಗಾಗಿ ಇನ್ನೊಂದು ನೇಷನ್ ಆಗ್ಬೋದು, ಸೌತ್ ಇಂಡಿಯಾ ನೇಷನ್ ಆಗ್ಬೇಕಂತ ಅವ್ರು ಹೇಳಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಪಕ್ಷ ಖರ್ಗೆ ಸಾಹೇಬರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕ ಸ್ಪಷ್ಟೀಕರಣ ನಾನು ಆಲ್ರೆಡಿ ಕೊಟ್ಟಾಗಿದೆ. ನಾವಿನ್ನ ಮುಂದೆ ಕೇಳ್ತಿರೋದು ಇದೇ ಅರುಣಾಚಲ್ ಪ್ರದೇಶ ಇರ್ತಕ್ಕಂಥ parliament member, B J ಪಿಯ ಪಾರ್ಲಿಮೆಂಟ್ ಮೆಂಬರು, ಅರುಣಾಚಲ್ ಪ್ರದೇಶದಲ್ಲಿರ್ತಕ್ಕಂಥ parliament member, B J P parliament member ಪಾರ್ಲಿಮೆಂಟ್ನಲ್ಲಿ ಬಂದು ಹೇಳ್ತಾನೆ, ಚೈನಾದವರು ಐವತ್ತು ಕಿಲೋಮೀಟರ್ ಒಳಗಡೆ ಬಂದಿದ್ದಾರೆ, ನಮ್ಮ ದೇಶದ ಗಡಿಯ ಒಳಗೆ ಬರ್ತಾರೆ, ಅದ್ರ ಬಗ್ಗೆ ಚರ್ಚೆ ಅಲ್ಲ. ಎನ್ಕ್ಲೇವ್ನಲ್ಲಿ ಕಂಗನಾ ರನಾವತ್ರವರು ಕಂಗನಾ ರನಾವತ್ ಈ ದೇಶಕ್ಕೆ ಸ್ವಾತಂತ್ರ್ಯ ಭಿಕ್ಷೆ ರೂಪದಲ್ಲಿ ಸಿಕ್ಕಿದೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಭಿಕ್ಷೆ ರೂಪದಲ್ಲಿ ಸಿಕ್ಕಿದೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾರೆ. ಅದ್ರ ಬಗ್ಗೆ ಖಂಡನೆ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಇಲ್ಲ. ನಮ್ಮ ಅಗೇನೆಸ್ಟ್ ಯಾವ ಬರ್ತೋ ಅದನ್ನ ಚರ್ಚೆಗೆ ತೊಗೊಂಡಾಗ್ಲಲ್ಲ ನಮ್ಮನ್ನ ಪ್ರಶ್ನೆ ಕೇಳ್ತಿದ್ರ ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಅದಕ್ಕೆ ಹೇಳ್ತಕ್ಕಂಥದ್ದು ಪ್ರಧಾನಮಂತ್ರಿ ಮೋದಿ ಅವರಿಗೆ ಮನವಿ ಮಾಡ್ಕೊಳ್ತಕ್ಕಂಥ, ನಮಗೆ ಫಿಫ್ಟಿ ಪರ್ಸೆಂಟ್ ಶೇರ್ ಕೊಡಿ, ನಾವು ಮಾತನಾಡ್ತೀವಿ. ನಾವು ಮಾತನಾಡಿದ್ರೆ ಮತ್ತೆ ಇವತ್ತು ಮಾಸ್ ಮೀಡಿಯಾ ಮುಂದೆ ನಾವು ಹೆಂಗೆ ಹೋಗ್ಬೇಕು, ಜನರಿಗೆ ಹೆಂಗೆ ರೀಚ್ ಆಗಬೇಕು? ರೀಚ್ ಆಗೋ ರೀಸನ್ ಏನಿದೆ ಅವ್ರಿಗೆ ಗುರ್ತಿದೆ, ರೀಚ್ ಆಗೋ ರೀಸನ್ ಯಾವ್ದಿದೆ ಅಂತ ಹೇಳಿ
Is not a media owner ಅಲ್ಲ, is not a media owner.
ಅಲ್ಲ. but ಅಲ್ಲ, that's why we are requesting him.
Earlier you are also attacking the so much of
ಅದಕ್ಕೆ ಅಲ್ಲ ಸರ್, ಈಗ ಮೀಡಿಯಾ ಓನರ್ ಅವ್ರ ಫ್ರೆಂಡ್ಸ್ ಇರೋದ್ರಿಂದ ಮುಖ ಮೋದಿ ಸಾಹೇಬ್ರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ.
ಅಲ್ಲ, ನಿಮ್ ಫ್ರೆಂಡ್ಸ್ ಆ ಕಡೆ ಹೋಗ್ಬಿಟ್ರು, ನಿಮ್ ಫ್ರೆಂಡ್ಸ್ ಆ ಕಡೆ ಹೋದ್ರು.
ಕಾಮನ್ ಸರ್, ಲೈಫಲ್ಲಿ ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಸಂತೋಷ್, ನಮ್ಮ ಬಳ್ಳಾರಿ.
ಜಿಲ್ಲೆಯಲ್ಲಿ
ಇದು ವಿಶೇಷವಾಗಿ ಪ್ರೆಸ್ ಮೀಟ್ ಅಂತ ಕರೀಲಿಲ್ಲ, ಅದು ಪ್ರೆಸ್ ಮೀಟ್ ಅಂತ ಬಂದಿದೆ ಅದರಲ್ಲಿ.
ಏ ಇಲ್ಲಪ್ಪ, ಕರೆದಿರ ನಿಮ್ಮವ್ರ ಪ್ರೆಸ್ ಮೀಟ್ ಅಂತಾನೆ ಕರೆದ್ರು.
ಅದೇ ಅದು ತಪ್ಪು. ನಾನು ಅವ್ರಿಗೆ ಹೇಳಿದ್ದೆ ಚರ್ಚೆಗೆ ಕರೀರಿ ಅಂತ ಹೇಳಿದ್ದೆ, ಬಟ್ ಪ್ರೆಸ್ ಮೀಟ್ ಅಂತ ಬಂದಿದ್ದಾರೆ.
ಆಯ್ತು, ಅದೇ ಎರಡು
ವಿಶೇಷವಾದದ್ದು ವಿಶೇಷವಾದದ್ದು ಏನಿಲ್ಲ. Thank you so much for ಎಲ್ಲರಿಗೆ ಧನ್ಯವಾದಗಳು, ತಾವು ಬಂದಿದ್ದೀರಿ. ಏನೇ ಪ್ರಶ್ನೆ ಇದ್ರೆ ತಾವು ಕೇಳಿ, I'll be able to answer. It was if ನಾವು ಜನರಲ್ ಚರ್ಚೆ ಅಷ್ಟು ಬಿಟ್ಟರೆ ಏನು ಪರ್ಟಿಕ್ಯುಲರ್
ಲೋಕಸಭೆ ಚುನಾವಣೆ ಕಾಂಗ್ರೆಸ್ ತಯಾರಿ ಹೇಗೆ ನಡೆದಿದೆ ಸರ್? ಇಲ್ಲಿ ಬಳ್ಳಾರಿಲಂತೂ ತಯಾರಿ ಅಂತ ಅನಿಸ್ತಾನೆ ಇಲ್ಲ ಸರ್.
ಅಲ್ಲ. ತಯಾರಿ ಅಂತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಈಗ ಮಾನ್ಯ ಮುಖ್ಯಮಂತ್ರಿಗಳು ಹೋಬಳಿ ಮಟ್ಟದಲ್ಲಿ ಹೋಗಿ ನಮ್ಮ ಐದೇ ಐದು ಗ್ಯಾರಂಟಿಗಳ ಬಗ್ಗೆ ಜನಕ್ಕೆ ಮನವರಿಕೆ ಮಾಡ್ತಕ್ಕಂಥದ್ದು ಕೆಲಸ ನಾವು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಕೂಡ ಪ್ರಾರಂಭ ಆಗಿದೆ. ಇಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಎರಡು ಜಿಲ್ಲೆಗಳು ನಮಗೆ ಬರ್ತವೆ, ಒಂದು ಆ ಕಡೆ ವಿಜಯನಗರ ಜಿಲ್ಲೆ ಹಾಗೂ ಬಳ್ಳಾರಿ ಜಿಲ್ಲೆ ಎರಡೂ ಬರುತ್ತೆ. ಹಂಗಾಗಿ ಎರಡು ಜಿಲ್ಲೆಗಳಿಗೆ ನಮಗೆ ಕಳೆದ ಅಸೆಂಬ್ಲಿಗೂ ಈಗ ನೋಡಿದ್ರೆ ನಾವು ಜಾಸ್ತಿ ಶಾಸಕರನ್ನ ಗೆದ್ದಿದ್ದೀವಿ. ಆಮೇಲೆ ಯಾವಾಗಲೂ ಇದು ಕಾಂಗ್ರೆಸ್ ಬುನಾದಿಯ ಒಂದು ಜಿಲ್ಲೆ ಇದು. ಬಹುತೇಕ ಎಷ್ಟು ಪಾರ್ಲಿಮೆಂಟ್ಗಳು ಇದಾವೆ, ಒಂದು ಎರಡು ಮೂರು ಬಾರಿ ನಾವು ಸೋಲೋದು ಬಿಟ್ಟರೆ ಬಹುತೇಕ ಎಲ್ಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ. ಅಂಗವಾಗಿ ನಮಗೆ ನಂಬಿಕೆ ಇದೆ. ಅದರ ಜೊತೆಗೆ ನಮ್ಮ ಸರ್ಕಾರದ ಮಾಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಕೇಂದ್ರದಲ್ಲಿದ್ದಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಾಗಿರ್ಬೋದು, U P A one U P A two ಕೊರ ಪ್ರೋಗ್ರಾಮ್ಸ್ಗಳು, ಆಮೇಲೆ ಎರಡು ಸಾವಿರ ಹದಿಮೂರಿಂದ ಹದಿನೆಂಟು ಇರ್ತಕ್ಕಂಥ ಪ್ರೋಗ್ರಾಮ್ಸ್ಗಳು, ಈ ಬಾರಿ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಲಕ್ಷಾಂತರ ಕೋಟಿಗಳಲ್ಲಿ. ಈಗಿರ್ತಕ್ಕಂಥ ನಮ್ಮ ಕಾರ್ಯಕ್ರಮ ಸುಮಾರು ಐವತ್ತೆಂಟು ಸಾವಿರ ಕೋಟಿ ಕರ್ನಾಟಕ ರಾಜ್ಯದ ಬೊಕ್ಕಸಿನಿಂದ ಸುಮಾರು ಐವತ್ತೆಂಟು ಸಾವಿರ ಕೋಟಿ ದುಡ್ಡು ನೇರವಾಗಿ ಬಡವರಿಗೆ ಮನೆಗೆ ಮುಟ್ತಕ್ಕಂಥ ಕಾರ್ಯಕ್ರಮ ಬಹುತೇಕ ಭಾರತ ದೇಶದಲ್ಲಿ ಯಾವುದೇ ಒಂದು ರಾಜ್ಯ ಮಾಡಿಲ್ಲ. ಅದು ಮಾಡಿದರೆ ಕರ್ನಾಟಕ ರಾಜ್ಯ, ಅದು ನಮ್ಮ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಸಿದ್ದರಾಮಯ್ಯವರು ಮಾಡಿದರೆ ಆ ಆ ಆ ಒಂದು ಕಾರ್ಯಕ್ರಮದ ಆಧಾರದ ಮೇಲೆ ನಾವು ಈ ಚುನಾವಣೆ ಎದುರಿಸ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಈಗ ನೈಂಟಿ ನೈನ್ ಆದ್ಮೇಲೆ ಸಚಿವರು ಶಾಸಕರು ಬಂದಾಗ ಎಲ್ಲ ಗುಂಪು ಬರುತ್ತೆ, ಆಮೇಲೆ ಯಾರು ಇರೋದೇ ಇಲ್ಲ.
ಇಲ್ಲ, ಅದ್ರ ಬಗ್ಗೆ ನನಗೆ ನೀವು ಇದು ಹೇಳಿರ್ತಕ್ಕಂಥ ಇದು ಮಾಹಿತಿ ನನಗಿಲ್ಲ. ಆದರೆ ಜಿಲ್ಲಾವಾರು ಎಲ್ಲ ಸಚಿವರುಗಳು ಕಡ್ಡಾಯವಾಗಿ ಮಾಡ್ತಾ ಇದ್ದಾರೆ, ಹೋಬಳಿ ವೈಸ್ ಮಾಡ್ತಾ ಇದ್ದಾರೆ, ಶಾಸಕರು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮುಂದೆ ಇದ್ರದ್ದು ಅಜೆಂಡಾ ಇಟ್ಕೊಂಡು ನಾವು ಹೋಗ್ತೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈ ಸಾರಿ ಫಲಿತಾಂಶ ಗ್ಯಾರಂಟಿನೇ ಗ್ಯಾರಂಟಿ.
ಖಂಡಿತವಾಗ್ಲೂ ನಮ್ಮ ಗ್ಯಾರಂಟಿನೇ ನಮ್ಮ ಗ್ಯಾರಂಟಿ ಆಗಿ ಉಳಿತು. ಯಾಕಂದರೆ ನಾವು ಪ್ರತಿ ಸಲ ತಮ್ಮ ಮುಖಾಂತರ ಕೂಡ ಮನವಿ ಮಾಡ್ಕೊಳ್ತೀವಿ ಮಾಧ್ಯಮದ ನ್ಯಾಷನಲ್ ಮೀಡಿಯಾಗೆ. ಪ್ರಧಾನಮಂತ್ರಿಯವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನೀವೆಷ್ಟು ಟೈಮ್ ಸ್ಪೇಸ್ ತೊಗೊಳ್ತೀರಿ ಮಾಧ್ಯಮದಲ್ಲಿ ಅಷ್ಟೇ ಟೈಮ್ ಸ್ಪೇಸ್ ನಮಗೂ ಕೊಡಿ. ಪ್ರಧಾನಮಂತ್ರಿಯವ್ರಿಗೆ ಕೇಳ್ತಕ್ಕಂಥದ್ದು, ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ನೀವೆಷ್ಟು ಟೈಮ್ ಸ್ಪೇಸ್ ತೊಗೊಳ್ತೀರಿ ಟಿ ವಿಯಲ್ಲಿ ಅಷ್ಟೇ ಟೈಮ್ ಸ್ಪೇಸ್ ಬೇರೆಯವ್ರಿಗೆ ಕೊಡಿ. ಇಲ್ಲ ನೀವು ಮಾಡಿರ್ತಕ್ಕಂಥ ಕೆಲಸಗಳು ನಿಮಗೆ ಅವು ಆಧಾರವಾಗ್ತವೆ, ನೀವು ಪಾಪ್ಯುಲರ್ ಇದ್ದೀರಿ ಅಂತಂದರೆ ಮತ್ತು ನೀವು ಪ್ರಚಾರಕ್ಕೆ ಬರಬೇಡಿ. ನೀವು ಇಷ್ಟು if you are so sure, ನೀವು ಮಾಧ್ಯಮದಲ್ಲಿ ನೀವೇ ಸಂಪೂರ್ಣ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ತಾವೇ ಮಾಧ್ಯಮದಲ್ಲಿ ಬರ್ತೀರಿ. ಸೊ ಅದಕ್ಕೆ ಮನವಿ ಇದೆ, ನೀವು ಅಷ್ಟು ಪಾಪ್ಯುಲರ್ ಆಗಿ ಅಷ್ಟು ಕೆಲಸಗಳು ಮಾಡಿದರೆ ಒಂದು ತಿಂಗಳ ಟಿ ವಿ ಆಫ್ ಮಾಡಿಬಿಡಿ. ಟಿ ವಿಯಲ್ಲಿ ಯಾವುದು ನೀವು ಆ್ಯಡ್ ಕೊಡೋಂಗಿಲ್ಲ, ನೀವು ಪ್ರಚಾರಗಳು ಟಿ ವಿಯಲ್ಲಿ ಯಾವ್ದು ತೋರಿಸ್ಲಾರಂಗೆ, ಅಥವಾ ನಿಮ್ಮ ಪ್ರಚಾರ ಎಷ್ಟು ತೋರಿಸ್ತೀರ ಅಷ್ಟೇ ಪ್ರಚಾರ ಬೇರೆ ಪಕ್ಷದವರು ಕೂಡ ಕೊಟ್ಟರೆ ಅದು ಬೇಕಾದ ನಿರ್ಣಾಯಕ ಆಗುತ್ತೆ. ಯಾಕಂದರೆ ದೊಡ್ಡ ಪ್ರಮಾಣದಲ್ಲಿ ಇನ್ಫ್ಲುಯೆನ್ಸ್ ಮಾಡ್ತಕ್ಕಂಥ ಕೆಲಸ ಈಗ ಪ್ರಾರಂಭ ಆಗತ್ತೆ. ಪೇಪರ್ ಮುಖಾಂತರ ಆಗಿರ್ಬೋದು, ಟ್ವಿಟರ್ ಮುಖಾಂತರ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟಿ ವಿ ಸೀರಿಯಲ್ಗಳಲ್ಲಾಗಿರ್ಬೋದು, ಬಾಬೀಜಿ ಘರ್ ಪೆ ಹೈ, ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ, ಇಂಡಿಯನ್ ಐಡಲು, ಎಲ್ಲೆಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಬರ್ತವೆ ಇಂಡೈರೆಕ್ಟ್ ಆಗಿ ಪ್ರಮೋಷನ್ ಮಾಡ್ತಕ್ಕಂಥದ್ದು ನಾವು ನೋಡ್ತಾನೆ ಇದ್ದೀವಿ, ಇದೇನು ಹೊಸ್ದಾಗಲ್ಲ. ಬಟ್ ಈ ರೀತಿ ಮಾಡ್ತಕ್ಕಂಥದ್ದು ಎಷ್ಟು ಸೂಕ್ತ? ಒಂದು ಕೇಂದ್ರ ಸರ್ಕಾರದ ಅವ್ರು ಹೇಳಿರ್ತಕ್ಕಂಥ, ಪಾರ್ಲಿಮೆಂಟ್ ಹೇಳಿರ್ತಕ್ಕಂಥದ್ದು ಸುಮಾರು ಆರೂವರೆ ಸಾವಿರ ಕೋಟಿ ಪಬ್ಲಿಸಿಟಿ ಖರ್ಚು ಮಾಡಿದ್ದಾರೆ. ಮತ್ತು ಇಷ್ಟು ದೊಡ್ಡ ದುಡ್ಡು ನೇರವಾಗಿ ನೀವು ಖರ್ಚು ಮಾಡೋದ್ರಿಂದ ಮತ್ತು ಅವ್ರನ್ನೇ ಜಾಸ್ತಿ ಬಂಬಿಸ್ತಕ್ಕಂಥ ಆಗುತ್ತೆ. ಅದಕ್ಕೆ ಮಾನ್ಯ ಪ್ರಧಾನಮಂತ್ರಿ ಮೋದಿಯವ್ರ ಸಾಹೇಬರಲ್ಲಿ ನಾನು ಕೈ ಮುಗಿದು ಕೇಳ್ತಕ್ಕಂಥದ್ದು, ನಮಗೂ ಈಕ್ವಲ್ ಸ್ಪೇಸ್ ಕೊಡಿ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇ ಅಷ್ಟು ಸ್ಪೇಸ್ ತಗೋಬಾರ್ದಂತ ತಮ್ಮ ಮುಖಾಂತರ ಅವ್ರ ಮನವಿಯನ್ನು ಮಾಡ್ಕೊಳ್ತೀನಿ.
ಅಲ್ಲ ಸರ್, ಅಷ್ಟು ಪ್ರಚಾರ ತಗೊಂಡು
ವಿಷಯದಲ್ಲಿ ನ್ಯಾಷನಲ್ ವಿಷಯದಲ್ಲಿ ಡಿಫರೆನ್ಸ್ ಇದೆ. ಯಾಕಂತ ಹೇಳ್ತೀವಿ ಅಂತಂದ್ರೆ, ಕಳೆದ ಹತ್ತು ವರ್ಷದಲ್ಲಿ ಏನು ಕೇಂದ್ರ ಸರ್ಕಾರದ ಯಾವ್ದು ಮೈನಸ್ ಅಲ್ವಾ? ಯಾವುದೇ ಸರ್ಕಾರ ಮಾಡಲಿ ಮೈನಸ್ ಇದ್ದೇ ಇರುತ್ತೆ. ಮೈನಸ್ ಬಗ್ಗೆನೇ ಚರ್ಚೆ ಆಗೋದಿಲ್ಲಲ್ಲ. From last ten years U P A government ವಿರುದ್ಧವಾಗಿ ಚರ್ಚೆಗಳು ಆಗ್ಬೇಕಂತ ನಮ್ಮ ವಾದ.
ಯಾಕೆ ನೀವೇ ಮಾಡ್ಬೇಕು?
ಅಲ್ಲ, ಡಿಬೇಟ್ ಕೂಡ ತಗೋಬೇಕಲ್ಲ, ನಾವು ಮಾಡ್ತೀವಿ, ಡಿಬೇಟ್ ಕರ್ಸ್ರಿ. ಈಗ ಅಜೆಂಡಾಗಳು ಸೆಟ್ ಮಾಡೋರು ಯಾರು? We are not blaming anybody, I am making an address. ನಾನೊಂದು ಕೈ ಮುಗಿದು ಸಬ್ಮಿಷನ್ ಮಾಡ್ತೀನಿ. ಈಗ ಡಿಬೇಟ್ಗಳಲ್ಲಿ ಕರೆದಾಗ ಅಜೆಂಡಾ ತಗೊಳ್ಳೋದು ಕೂಡ ಇಂಪಾರ್ಟೆಂಟ್ ಅಲ್ಲ. ನ್ಯಾಷನಲ್ ಲೆವೆಲ್ ಯಾವ ಅಜೆಂಡಾ ತಗೊಳ್ತಾರೆ? ನಾವು ಯಾರನ್ನ ಕ್ವಶನ್ ಮಾಡ್ತಾ ಇಲ್ಲ, ನಮ್ಮ ನೋವನ್ನ ತೋಡ್ಕೊಳ್ತಿದ್ದು. Don't mistake me otherwise. ಯಾಕಂದ್ರೆ ರಿಯಲ್ ಡಿಬೇಟ್ ಏನಿದೆ, ಹತ್ತು ವರ್ಷದಿಂದ ಇರ್ತಕ್ಕಂಥ ಪ್ರಾಮಿಸ್, ಹತ್ತು ಡಿಬೇಟ್ಗಳು ತಾವು ತಗೊಳ್ಳಿ. ಎಲ್ಲ ಮಾಧ್ಯಮದವ್ರಿಗೆ ಮನವಿ ಮಾಡ್ಕೊಳ್ತೀವಿ, ನೀವು ತಾವು ಇಂಪಾರ್ಟೆಂಟ್ ವಿಷಯಗಳು ನಮ್ಮ ವಿರುದ್ಧನೂ ತಗೊಳ್ಳಿ, ಅವ್ರ ವಿರುದ್ಧನೂ ತಗೊಳ್ರಿ. ಬಹುತೇಕ ಡಿಬೇಟ್ಗಳು ಇಶ್ಯೂ ಬೇಸ್ಡ್ ಡಿಬೇಟ್ಗಳು ಆಗಬೇಕು, ಕಾಂಟ್ರವರ್ಸಿ ಡಿಬೇಟ್ ಆಗಬಾರ್ದಂತ ಒಂದು ಮನವಿ ಮಾಡ್ಕೊಳ್ತೀವಿ.
ಸರ್, ಎಲೆಕ್ಷನ್ಸ್ ಬಂದ್ಮೇಲೆ ಅದೇ ಟಾರ್ಗೆಟ್ ಕಾಂಗ್ರೆಸ್ ಅವರೇ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವ್ರ ಮೇಲೆ ಮಾಡ್ತಾ ಇದ್ದಾರೆ.
ಅಲ್ರಿ, ಈಗ ಹತ್ತು ವರ್ಷ
ಲಾಸ್ಟ್ ಟೈಮ್ ಎಂ ಪಿ ಎಲೆಕ್ಷನ್ ಮಾಡಿದ್ರು, ಎಂ ಎಲ್ ಎಲೆಕ್ಷನ್ ಮಾಡಿದ್ರು, ಯಾರು ಈ ಉಸುರು ಹಸು
ಈಗ ಹತ್ತು ಈಗ ಹತ್ತು ವರ್ಷ ಅವಧಿಯಲ್ಲಿ ಬಹುತೇಕ ಈ ಥರ ರೇಟ್ಗಳಾಗಿರ್ತಕ್ಕಂಥದ್ದು ಯಾರು ಬಿ ಜೆ ಪಿ ಪಾರ್ಟಿಯವ್ರು ಇಲ್ಲೇ ಇಲ್ಲ. ಹತ್ತು ವರ್ಷ ಅವಧಿಯಲ್ಲಿ ಕೇಂದ್ರದಲ್ಲಿ ಅವರೇ ಇದ್ದಾರೆ, ಯು ಪಿನಲ್ಲಿ ಆಯ್ತು ಅವರೇ ಇದ್ದಾರೆ, ಎಂ ಪಿನಲ್ಲಿ ಅವರೇ ಇದ್ದಾರೆ, ಗುಜರಾತ್ನಲ್ಲಿ ಅವರೇ ಇದ್ದಾರೆ, ಬಹುತೇಕ ಆಲ್ಟರ್ನೇಟಿವ್ ರಾಜಸ್ಥಾನಲ್ಲಿ ಅವರಿದ್ದಾರೆ. ಸೊ ಈ ರಾಜ್ಯಗಳಲ್ಲಿ ಎಲ್ಲಿ ಎಲ್ಲಿ ಇಡೀ ರೇಟ್ಗಳು ಹೋಗೋದಿಲ್ಲ. ಅದು ಹೋದರೆ ಕೇವಲ ಅಪೋಸಿಷನ್ ಪಾರ್ಟಿ ಇರ್ತಕ್ಕಂಥವ್ರ ಮನೆಗೆ ಹೋಗ್ತಕ್ಕಂಥದ್ದು, ಇದೇನು ಹೊಸದಲ್ಲ. ಈ ವ್ಯವಸ್ಥೆ ಇದೆ ಹಿಂಗೆ. ಕೆಲವು ಸಂದರ್ಭದಲ್ಲಿ it's a passing cloud, you have to stay strong.
ಈಗ ನಾರಾಯಣ ಅವ್ರ ಮನೆ ಮೇಲೆ ಆಗಿದೆ ಈಗ ಭರತ್ ಅವ್ರ ಮೇಲೆ ಆಗಿದೆ ಸರ್, ಅದು
ಅಂದ್ರೆ ಇವರು
ಇಲ್ಲ, ಅದು ಅಲ್ಲ ಆಗಿರೋದನ್ನ
ತಪ್ಪಿಸ್ಕೊಂಡು ಎಲೆಕ್ಷನ್ ಸಂಬಂಧ ಅಂತ.
ಅಲ್ಲ, ಇಂಡಿ ಇಂಡಿಪೆಂಡೆಂಟ್ ಸಂಸ್ಥೆಗಳನ್ನ ಇವರು ದುರುಪಯೋಗ ಮಾಡ್ಕೊಂತಾ ಇದಾರೆ ಅಂತ.
ನಾವು ಅಲ್ಲ ಆಗಿರೋದನ್ನ ನಾವು ಅದನ್ನು ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಅದ್ರ ಬಗ್ಗೆ ನಾನೇನು ಜಾಸ್ತಿ ಕಮೆಂಟ್ ಮಾಡೋಕೆ ಹೋಗೋದಿಲ್ಲ. ನಾನು ಹೇಳಿರ್ತಕ್ಕಂಥದ್ದು ಓವರ್ ಆಲ್ ಓವರ್ ಆಲ್ ಈ ಥರ ಆಗ್ತಾ ಇದೆ, ತಮಗೂ ಗುರ್ತಿದೆ.
ಅಲ್ಲ ಸರ್, ಇವತ್ತು ಬಳ್ಳಾರಿ ಆಗಿದ್ದು ಲೋಕಸಭೆ ಚುನಾವಣೆ ಹಿನ್ನೆಲೆ ಆಗಿದೆಯಲ್ಲ ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. I don't know.
Target ಮಾಡಿದ್ರಂತೆ ಶಾಸಕರ ಮೇಲೆ.
ಅಲ್ಲ, ಈಗ ನಾನು ಓವರಾಲ್ ಕೊಟ್ಟಿದ್ದೀನಿ ನಿಮಗೆ, ಓವರಾಲ್ ಪ್ಯಾನ್ ಇಂಡಿಯಾ ಇಲ್ಲಿವರೆಗೆ ಆಗಿರ್ತಕ್ಕಂಥದ್ದು ನೀವೇ ಅದಕ್ಕೆ ಕೇಳ್ಬೇಕು ತಾನೆ, ನೀವೇ ಬರೀಬೇಕು, ನೀವೇ ಜನರಿಗೆ ಮುಟ್ಟಿಸ್ಬೇಕು.
ಅಲ್ಲ, ಈ ಲೋಕಸಭಾ ಕ್ಯಾಂಡಿಡೇಟ್ ಯಾರು ಆಗ್ಬೋದು ಸರ್ ಬಳ್ಳಾರಿ?
ಯಾರೇ ಆದರೂ ಕೂಡ ನಮಗೆ ಎರಡು ಜಿಲ್ಲೆ ಇದೆ, ಒಂದು ನಾಗೇಂದ್ರ ನೇತೃತ್ವದಲ್ಲಿ, ಒಂದು ಜಮೀರ್ ಅವ್ರ ನೇತೃತ್ವದಲ್ಲಿ ಈ ಚುನಾವಣೆ ಎದುರಿಸ್ತೀವಿ. ಪಕ್ಷದ ಟಿಕೆಟ್ ಯಾರಿಗೆ ಕೊಟ್ಟರು ಕೂಡ ನಾವೆಲ್ಲ ಶಾಸಕರು, ಎಲ್ಲ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತೀವಿ. ಆಮೇಲೆ ನನಗೆ ನಂಬಿಕೆ ಇದೆ, ನೂರಕ್ಕೂ ನೂರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.
ಟಿಕೆಟ್ ವಿಚಾರದಲ್ಲಿ ಏನು ಗೊಂದಲ ಇದೆ?
ಅಲ್ಲ ಸರ್, ಇಲ್ಲಿ ತಾವು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.